ಮತ್ತೇನ್ ತಮ್ಮ, ಏನ್ ಇಡ್ಸಿ?
ಬೇತಾಲಿ ಬೇತಾಲಿ.
ಗಡಿಗೆ ತಲಿ ಬೇತಾಲಿ ಬೀಳುದಿಲ್ಲ ನನಗ.
ಯಾಕೆ ಬೀಳುದಿಲ್ಲ ಅದ?
ನನಗತ್ತೆ ಕೂದ್ಲಿಲ್ಲ ನಿನಗ, ಸುಮ್ಮನೆ ಹಿಕ್ಕೋಬೇಡ.
ಹಣಿಗಿಂದ ಕೂಲ್ ಬರ್ತಾವಂದಾರು, ಬೇತಾಲಿ ಬರ್ತಾವಂದಾರು ಹುಡುಗ.
ಮಾಮ, ಗಡಿಗೆ ತಲಿ ಬೇತಾಲಿ ಬೀಳುದಿಲ್ಲ, ಗುದ್ದಾಡ್ಬೇಡ. ಹನಿಗೆ ಮುರಿತೀಯ ನೀ? ಮತ್ತೆ ಹೇಳ್ತಾನ.
ಮುರಿದ್ರು ಮತ್ತೊಂದ್ ತರುದ. ಹೊಲ ಹೋಗ್ಲಿ.
ಹಾ, ಎದಕ್ಕ?
ಆಡ್ ಹೋಗ್ಲಿ.
ಎದಕ್ಕ?
ಹಣಿಗೆ ಹಣಿಗಿ ತರಾಕ.
ಮತ್ತ?
ಮತ್ತ ಸೈಕಲ್ ಮೋಟರ್ ಹೋಗ್ಲಿ.
ಎದಕ್ಕ?
ಹಣಿಗೆ.
ಅವ್ವ, ಮತ್ತ?
ಮತ್ತೇನ್ ಆಡ್ ಹೋಗ್ಲಿ.
ಎದಕ್ಕ?
ಹಣಿಗೆ.
ಮತ್ತ?
ಮತ್ತ ಎಮ್ಮಿ ಕರ ಐತಿ, ಎಮ್ಮಿ ಕರನು ಹೋಗ್ಲಿ.
ಅದು ಎದಕ್ಕ?
ಹಣಿಗೆ.
ಮತ್ತ?
ಮತ್ತ ಸೈಕಲ್ ಮೋಟರ್ ಹೋಗ್ಲಿ.
ಹಾ.
ಹೊಲ ಹೋಗ್ಲಿ, ಮನಿ ಹೋಗ್ಲಿ, ಎಲ್ಲ ಹೋಗ್ಲಿ, ಒಟ್ಟು ಬೇತಾಲ್ ಬೀಳಿ.
ಒಟ್ಟ ಬೇತಲ್ ಬೀಳಬೇಕ?
ಬೀಳುದ ಅದು.
ಭಾರಿ ಆತ ಮಾಮ. ಅಲ್ಲ, ಇದು ಬೇತಾಲಿ ಇಕ್ಕೊಂದ ಏನಾರ ಮಾಡ ಅಂತ ಅದು ಬೇಕಲ್ಲ ಮುಖ್ಯ.
ಕನ್ಯೆ ಕನ್ಯೆ ನೋಡಾಕ ಹೋಗ್ತೀನಿ, ಕನ್ಯೆ ನೋಡಾಕ ಲಗ್ನ ಆಗ್ಬೇಕಲ್ಲ, ಬ್ಯಾಡು ಹುಡುಗ.
ಓಹೋ, ಒಟ್ಟ ಬೇತಾಲಿ ಇರ್ಲಿಲ್ಲ ಅಂದ್ರೆ ಕನ್ಯೆ ಕೊಡಂಗಿಲ್ಲ ಅಂದಾರ ಅವ್ರ.
ಏನಂದ?
ಬೇತಾಲಿ ಬೇಕ?
ಹಾ ಹಾ ಹಾ.
ಅಬ್ಬಬ್ಬ. ಹೊಲಾನು ಹೋಲಿ, ಮನಿನೂ ಹೋಲಿ.
ಹೋಗ್ಲಿ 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 ಹೋಗ್ಲಿ.
ಸೈಕಲ್ ಮೋಟ್ರ್ ಹೋಲಿ. ಹೊಸಾನಿಗೆ ತರುದು, ಬೇತಾಲಿ ಇಟ್ಕೊಳ್ಳೋದು.
ಹೋಗ್ಬೋದು, ನಡ್ಕೋತ ಹೋದ್ರೆ ಕನ್ಯೆ ನೋಡ್ಕೋ ಹೋಗುದ.
ಎಮ್ಮಿ ಗೊಡ್ಡು ಹೋಲಿ.
ಹ್ಮ್.
Oh my god.
ಮನ್ಯಾಗ ಒಂದ್ ಹೋತೈತಿ, ಅದು ಹೋಲಿ.
ಹೋಗ್ಲಿ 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 ಹೋಗ್ಲಿ.
ಆಡ್ಮರಿನೂ ಹೋಗ್ಲಿ. ಒಟ್ಟ ಅವ್ ಹನಿಗೆ ಮುರಿದ್ರು ಹೊಸಾನಿಗೆ ತರುದು.
ಹಿಕ್ಕೊಳ್ಳು.
ಒಂದ್ ಕೆಲಸ ಮಾಡ್ಬೇಕು.
ಹೆಂಗ್ ಹೇಳ್ರಲ್ಲ.
ಇವ್ ಸುಮ್ಮನೆ ಮುರಿದ್ ಬಾದಾಗ ಹನಿಗೆ.
ಹಾ.
ಒಂದ್ ಕೆಬ್ಬಣದ ಹನಿಗೆ ಮಾಡಿಸ್ಬಿಡ್ಬೇಕು ಒಂದ್ 20 ಕಿಲೋದ್ದು.
ಅದನ್ನು ಆರ್ಡರ್ ಕೊಟ್ಟನ ಹುಬ್ಬಳ್ಳಿಗೆ.
ಅವ್ವ, ಅದನ್ನು ಆರ್ಡರ್ ಹಾಕಿ.
ಹಾ, ಒಂದ್ ಹಣಿಗೆ 50 ಕೆಜಿದು.
ಅದು ನೆಗುತ್ತ ನಿನಗ?
50 ಕೆಜಿ ಕೈಯಾಗ ನಗುದ್ರು ಹುಡುಗ.
ಅಬ್ಬಬ್ಬ, ಒಟ್ಟ ಹೊಸ ಹನಿಗೆ ತರುದ.
ತರುದ, ಹಿಕ್ಕುದ.
ಬೇತಲ್ ಬಿದ್ದಾಗ ಕನೆ ನೋಡಕ್ ಹೋಗುದ.
ಹಾ.
ಅಲ್ಲಿ ತನ ಇಲ್ಲ.
ಎಲ್ಲ.
ವಜನ ಆತತ್ ಮಮ್ಮ ಇದು ಹಂಗಾರ ಇದು.
ಲೇ ಲೇ ಆಕಿ ಮಗಳ.
ಅಪ್ಪ ಬೇಯಾಕತ್ತಾನಲ್ಲೋ ಮಮ್ಮ.
ಬೀಳ್ತಾನ ಮಗ. ಹಂಗ ನಾನಾದ್ರ ಲಗ್ನ ಮಾಡಂತಾನೆ, ಹಂಗ ಬೇಡ.
ಅಲ್ಲ, ಲಗ್ನ ಮಾಡ್ತೀವಿ ಬಾರ್ಕೊಂಡ್ ತೋಲಿ ಅಂದಿ ಒಮ್ಮ್ಯಾರ?
ಅಂದಿಲ್ಲ.
ಅಂದಿಯ?
ಹ್ಮ್.
ಹಂಗ ಮಾಡ್ತಂದಾನ, ಏನಂದಾನ?
ಅಂದಾನ.
ಹಾ, ಮದ್ವಿ ಮಾಡ್ತಂದಾನಿಲ್ಲ?
ಅಂದಾನ ಅಂದಾನ.
ಮತ್ತ ಅವ ಎಲ್ಲಾರ ನೋಡಿ ಕನ್ಯೆ ನೋಡಿ ಏನ್ರ ಮೇಳ ಮಾಡ್ತಾನ, ಸುಮ್ಮನೆ ಇದನ್ನ ಬಿಟ್ಟು ಬಿಡು ಅಂತನ.
ಬೇತಾಳ ಬಂದಾಗ ನೋಡುದು ಕನ್ಯೆ.
What?
ನಡೀತೀನಪ್ಪ ಮಾಮನ.
ನಡಿ ಹಂಗ.
ಮತ್ತ ನಿಮ್ಮ ಅಪ್ಪಾಜಿ ಸೀಟ್ಗೆ ಇಬ್ರಿಗೆ ಬಾರ್ಕೊಲಿ ಇರ್ಕೊಂತಂದಾನ ಅಂತ.
ಹಾ ಹಾ.
ನಡ್ಲಿ ಅಮ್ಮನ?
ನಡೀರಿ.
Let's go.
ಈಗ ಒಟ್ಟ ನಿಂದೇನ ಒಟ್ಟ ಬೇತಾಲ್ ಬೀಳು ಮಟ್ಟ ಹೇಳುವಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ಗಟ್ಟಿಯಾಗಿ ಕುಂತ ಬಿಡುದನ?
ಕುಂತ ಬಿಡುದು.
ಮಾಮ ನಲ್ಲೆ.
ಅಲ್ಲಿ ಎಮ್ಮೆ ಕಾಲ ಸಗಣಿ ಬಿದ್ದೈತಿ, ಅದನ್ನ ಹೊಲ್ದು ಒಯ್ಯಿ ಬಾ ಸ್ವಚ್ಛಾಗ. ಅವ್ ಏನ್ ಬರೀ ತಲೆ ಕೊಂದ್ ಕುಂತ್ರ ಬರ್ತೇನ ಬಾಳೆ ಮಾಡ ಅನ್ನಿವ.
ಏ, ಯಾಕೆ ಬಂದ್ರೆ ತೊಮಾರ ಬರ್ತೀನಿ ತಡಿ.
ಬಾ ಬಾ, ಸರ ಎದ್ ಬರ್ತೇನ್ ಬಾಕಲ್ ತಗೊಂಡೆ ಬಾ, ಮಾಡ್ತೀನಿ ಬಾ, ಮುಂದಿನ ವರ್ಷಕ್ಕೆ ಮನಿ ಮಾಡ್ತೀನಿ ಬಾ. ಮಗ ಮದಿ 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 ಅಂತೇಳಿ ಮನ್ಸಿಗೆ ಹಚ್ಕೊಂಡ್ ಕುಂತಾನ. ಬಾ, ಮುಂದಿನ ವರ್ಷಕ್ಕೆ ಬಾಸಿಗೆ ಮುಗಿತ್ರ ಬಾ ನೀನ್.
ಬಾರ್ಕೋಲ್ ಯಾಕೆ ತೋತಿಯಪ್ಪ ನೀ? ನನ್ನ ತಲೆಯಾಗ ಕೂದ್ಲು ಬರ್ಬೇಕ, ನಾ ಬೇತಾಲಿ ಹಿಕ್ಕಬೇಕ. ಇಲ್ಲೋಡ, ನೀ ನನಗ ಕನ್ಯಾ ನೋಡ್ಬೇಕ, ನೀ ನನ್ನ ಮದ್ವಿ ಮಾಡ್ಬೇಕ. ಅವಾಗ ಐತ್ ಮಗನ, ನಿನ್ನ ಮನೆಯಿಂದ ಹೊರಗಾಕಿ ಹನುಮಪ್ಪನ ಗಿಡಿಯ ಗುಡಿ ಹಾಕಿ ಹೊಡ್ತಾನ. ಬನ್ನಿ ಮಗನ, ಒಳಗ್ ಬನ್ನಿ, ಒಳಗ ಬನ್ನಿ.
ಬನ್ನಿ ಬನ್ನಿ.
ತಲಿ ಹಿಕ್ಕೋದ್ ಮಾತ್ರ ಬಿಡೋಣ, ಹಿಕ್ಕೋಣ.